Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ? ಹೌದು, ನೀವೆಲ್ಲರಿಗೂ ಯೂಸ್ ಆಗುವಂಥದ್ದು, ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ಅದರಲ್ಲೂ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ? ತಮ್ಮನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರು, ಮಾಡ್ತೀನಿ ನೋಡ್ತಾ ಇದ್ರು, ಎಲ್ಲರಿಗೂ ನಾನು thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ ಎಂಕರೇಜ್ ಕೊಡೋದ್ರಿಂದಲೇ ನಾವು ಇಲ್ಲಿ ತನಕ ಬಂದಿರೋದು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳಿದಾರೆ ಅವ್ರಿಗೂ ಸಹ ನಾನು thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೂ ಸಹ ನಮ್ಮ ವೀಡಿಯೋನ ನೀವು ಸ್ವಲ್ಪನಾರು ವಾಚ್ ಮಾಡಿ ನೋಡೇ ನೋಡ್ತೀರಲ್ವ, ಹಾಗಾಗಿ ಅವ್ರಿಗೂ ಸಹ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಅಲ್ಲದೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಆಲ್ರೆಡಿ ನಿಮಗೆ ಒಂದು ವಿಷಯ ಗೊತ್ತಿದೆ ಅಲ್ವಾ? ನಾವು ಹಾಕೋ ತಕ್ಷಣ ವೀಡಿಯೋನ ಯಾರು ಅತಿ ಹೆಚ್ಚಾಗಿ ವಾಚ್ ಮಾಡ್ತಿರೋ ಅಂಥ ವಿಜೇತಶಾಲಿನ ನಾವು ಗುರುತಿಸಿ ತಿಂಗಳಿಗೆ ಒಂದ್ಸಲ ಅವರಿಗೆ 2 ಗ್ರಾಮ್ ಚಿನ್ನದ ನಾಣ್ಯದ ಜೊತೆಗೆ ಒಂದು ಐಫೈ ಮೊಬೈಲ್ ಸಹ ಅವರಿಗೆ ಗಿಫ್ಟನ್ನಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ನಾವು ಹಾಕೋ ತಕ್ಷಣ ಹಾಕುವಂತಹ ವೀಡಿಯೋಸ್ಗಳನ್ನ ಯಾರು ಅತಿ ಹೆಚ್ಚಾಗಿ ನೀವು ವಾಚ್ ಮಾಡ್ತಿರೋ, ಅದರಲ್ಲೂ ಅತಿ ಹೆಚ್ಚಾಗಿ ನೀವು ವೀಡಿಯೋಸ್ಗಳನ್ನ ನೋಡಬೇಕು, ಅಂಥ ವಿಜೇತಶಾಲಿನ ನಾವು ಗುರುತಿಸಿ ಅವ್ರಿಗೆ ನಮ್ಮ ಲಕ್ಕಿ ಡ್ರಾ ಮೂಲಕ ಅವ್ರಿಗೆ ನಾವು ಈ ಒಂದು 2 ಗಿಫ್ಟ್ಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಹಾಗಾದರೆ ಅಂಥ ವಿಜೇತಶಾಲಿ ನೀವೇ ಆಗಿದ್ದರೆ ಫಸ್ಟ್ ನೀವೇ ನಮ್ಮ ಒಂದು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಹೇಳಿ ನಿಮಗೆ ಯಾವ ತಮ್ಮಲ್ಲಿ ನೋಡಿರ್ತೀರಲ್ವ, ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ತಮ್ಮನಲ್ಲಿ ನಿಮಗೆ ಧನ ಆಕರ್ಷಣೆ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಧನ ಅಂದರೆ ಏನು ಹೇಳಿ? ಹಣ. ಹಣ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ಕುಟುಂಬಕ್ಕೂ ಸಹ ಹಣ ಅನ್ನೋದು ತುಂಬಾ ಮುಖ್ಯವಾದಂತಹ ಒಂದು ಅತ್ಯಮೂಲ್ಯವಾದಂತಹ ಒಂದು ವಸ್ತು ಅಂತಲೂ ಹೇಳ್ಬೋದು. ಹಣ ಇಲ್ಲ ಅಂತಂದರೆ ನಾವು ಜೀವನ ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ನಮ್ಮ ಪ್ರತಿನಿತ್ಯದ ಬೆಳಗ್ಗೆಯಿಂದ ಸಾಯಂಕಾಲ ತನಕನೂ ಸಹ ನಾವು ನಮ್ಮ ಜೀವನ ಸರಾಗವಾಗಿ ನಡಿಬೇಕು ಅಂತಂದರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಹಣ. ಹಣ ಇದ್ರೇ ಜೀವನ ಅಂತ ಹೇಳ್ಬೋದು. ಆದರೆ ಹಣನೇ ಜೀವನ ಅಲ್ಲ ಅಲ್ವಾ? ಹಣ ಬೇಕು, ಆದರೆ ನಾವು ಜೀವನ ಮಾಡೋಕ್ಕೋಸ್ಕರ ಮಾತ್ರ ಹಣ ಬೇಕು, ಆದರೆ ಹಣನೇ ಜೀವನ ಅಲ್ಲ ಅಲ್ವಾ? ಹೌದು ಫ್ರೆಂಡ್ಸ್. ಆದರೆ ನಮ್ಮ ದಿನನಿತ್ಯದ ಕೆಲಸ ಕಾರ್ಯದಲ್ಲಿ ನಾವು ಕೆಲಸ ಕಾರ್ಯನ ಮಾಡ್ತೀವಿ. ಏನಕ್ಕೆ ಮಾಡ್ತೀವಿ ಹೇಳಿ? ನಾವು ದುಡಿದ್ರೆ ತಾನೇ ನಮಗೆ ಹಣ ಬರೋದು. ಆದರೆ ನಾವು ದುಡಿದೇನೆ ನಾವು ಸುಮ್ಮನೆ ಕೂತಿದ್ದೆ, ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಓಡಾಡಿಕೊಂಡು ನಿಂತ್ಕೊಂಡಿದ್ರೆ ನಮ್ಗೆ ಹಣ ಬರುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ನಾವು ದುಡಿಯುವಂಥ ಕೆಲಸಗಳನ್ನ ನಾವು ಮಾಡ್ತಾಯಿದ್ರೆ ಮಾತ್ರ ನಮಗೆ ಹಣ ಬರೋದು. ಹಾಗಂತ ಹೇಳಿ ನಾವು ದುಡಿದ್ರೆ ಸಾಕಪ್ಪ ಹಣ ಬರುತ್ತೆ ಅಂತ ಹೇಳಿ ಬರೀ ನಾವು ದುಡಿಯೋಕ್ಕೆ ಹೋಗೋದಲ್ಲ. ಅಂದರೆ ದುಡಿಯೋಕ್ಕೆ ಹೋಗಬೇಕು, ಅದ್ರ ಜೊತೆಗೆ ಕೆಲವೊಂದು ನಮ್ಮ ಶಾಸ್ತ್ರ ಸಂಪ್ರದಾಯದ ಪ್ರಕಾರವಾಗಿ ನಮ್ಮ ಹೆಣ್ಣುಮಕ್ಕಳು ಮನೆಯಲ್ಲೇ ಇಂಥ ಚಿಕ್ಕ ಪುಟ್ಟ ಒಂದು ಪರಿಹಾರ, ಶಾಸ್ತ್ರಗಳಲ್ಲಿ ಇರುವಂತಹ ಒಂದು ಚಿಕ್ಕ ಪುಟ್ಟ ಪರಿಹಾರಗಳನ್ನ ತಿಳ್ಕೊಂಡು ನಾವು ಮನೆಯಲ್ಲಿ ಮಾಡ್ಕೊಂಡು ಬರೋದ್ರಿಂದಲೇ ನಮ್ಮಲ್ಲಿರುವಂತಹ ಹಣನ ನಾವು ಡಬಲ್ ಮಾಡ್ಕೋಬೋದು. ಹಣ ನಮ್ಮನ್ನು ಬಿಟ್ಟು ಹೋಗದೇ ಇರುವಂತೆ ನಾವು ಅದನ್ನ ಕಾಪಾಡ್ಕೋಬೋದು ಅಂತಲೂ ಹೇಳ್ಬೋದು. ಅಂದರೆ ಲಕ್ಷ್ಮಿನ ನಾವು ಆಕರ್ಷಣೆ ಮಾಡ್ಕೋಬೋದು ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಲಕ್ಷ್ಮಿನ ನಾವು ಆಕರ್ಷಣೆ ಮಾಡಿಕೊಂಡು ಹಣನ ಸದಾ ನಮ್ಮ ಹತ್ರ ಉಳ್ಕೊಳ್ಳುವಾಗ ಮಾಡ್ಕೋಬೇಕು. ಅಂದರೆ ನಾವು ದುಡ್ದಂತಹ ದುಡ್ಡು ಸದಾ ನಮ್ಮ ಹತ್ರ ಉಳಿಬೇಕು. ಅಂದರೆ ಖರ್ಚೆಲ್ಲ ಕಡಿಮೆ ಆಗಿ ಬಂದಂತಹ ದುಡಿದಂತಹ ದುಡ್ಡು ನಮಗೆ ಕೈಯಲ್ಲಿ ಸದಾ ಉಳಿಬೇಕು. ಹಾಗಾದರೆ ಆ ಥರ ಮಾಡಬೇಕು ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ತುಂಬ ಸುಲಭವಾಗಿ ಹಣನ ಆಕರ್ಷಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ನಮಗೆ ಪ್ರತಿನಿತ್ಯದ ಜೀವನಕ್ಕೆ ಬೇಕಾಗಿರೋದು ಮುಖ್ಯವಾದ ಅಂಶ ಅಂದರೆ ಮುಖ್ಯವಾದಂಥ ವಸ್ತು ಯಾವ್ದು ಹೇಳಿ? ಹಣ ಅಲ್ವಾ? ಹಾಗಾದರೆ ಹಣನ ನಾವು ಯಾವ ರೀತಿ ಅಟ್ರಾಕ್ಷನ್ ಮಾಡ್ಕೊಳ್ಳೋದು, ಅದನ್ನ ಯಾವ ದಿನ ಮಾಡ್ಕೊಳ್ಳೋದು, ಯಾವ ಸಮಯದಲ್ಲಿ ಮಾಡ್ಕೊಳ್ಳೋದು, ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿನ ನಮ್ಮ ಹತ್ರನೇ ಇರಿಸ್ಕೊಳ್ಳೋದು ಯಾವ ರೀತಿ ಅಂತ ನೀವು ಕೇಳೋದಾದರೆ ಈಗ ನಾನು ಅದನ್ನು ನಿಮಗೆ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಈಗ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಆದಷ್ಟು ನೀವು ಇದನ್ನ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಶಕ್ತಿನೇ ಇದಕ್ಕಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀವು ಎಂಡ್ ತನಕನೂ ನೋಡಿ. ಏಕೆಂದರೆ ನೀವು ವಿಡಿಯೋ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ನಾನು ಈ ರೆಮಿಡಿಯಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ನೀವು ವಿಡಿಯೋ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಆ ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಹಣ ಅಂದರೆ ಧನ ಆಕರ್ಷಣೆ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ನಾನೀಗ ಒಂದು ಚಿಕ್ಕದಾದ ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹೌದು ಫ್ರೆಂಡ್ಸ್, ನಮಗೆ ಕೊಟ್ಟಂಥ ಹಣ ಬರ್ತಾಯಿಲ್ಲ, ನಾವು ಬೇರೆಯವ್ರಿಗೆ ಹಣ ಕೊಡಬೇಕು, ಆದರೆ ನಮಗೆ ಕೈಯಲ್ಲಿ ಈಗ ದುಡ್ದಂಥ ದುಡ್ಡು ನಿಲ್ತಾ ಇಲ್ಲ, ಸಾಲಗಳೇ ಜಾಸ್ತಿ ಆಗ್ತಾ ಇದೆ, ಮತ್ತು ನಾವು ದುಡ್ದಂತಹ ಅಮೌಂಟು ನಮಗೆ ಮನೆಯಲ್ಲಿ ಉಳಿತಾ ಇಲ್ಲ, ನೀರಿನಂತೆ ಖರ್ಚಾಗಿ ಹೋಗ್ತಾ ಇದೆ ಹಣ ಅಂತ ಅನ್ನೋದಾದರೆ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದಾದಂಥ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಣನ ನೀವು ಆಕರ್ಷಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಯಾವ ರೀತಿ ಹಣನ ಆಕರ್ಷಣೆ ಮಾಡೋದು ಅಂತ ನೀವು ಕೇಳೋದಾದರೆ, ಈಗ ಪ್ರತಿಯೊಬ್ಬರ ಹತ್ರನೂ ಸಹ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಪರ್ಸ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಆ ಪರ್ಸ್ನಲ್ಲಿ ನಾವು ಈ ನಾನು ತೋರಿಸ್ಕೊಡುವಂತಹ 3 ವಸ್ತುಗಳನ್ನ ನೀವು ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದಕ್ಕೆ ಪೂಜೆ ಪುರಸ್ಕಾರ, ಮಡಿ ಮೈಲಿಗೆ, ನಾನ್ ವೆಜ್ ತಿನ್ನೋದು, ಮತ್ತು ಈ ಥರ ಯಾವುದೇ ರೀತಿಯಾದಂತಹ ಒಂದು ಯಾವುದೂ ಒಂದು ನಿಮಗೆ ಇದಿರಲ್ಲ. ಅಂದರೆ ಮೇನಾಗಿ ನಿಮ್ಮ ಪರ್ಸ್ನಲ್ಲಿ ಈ ನಾನು ಹೇಳ್ಕೊಡುವಂಥ ಈ 3 ವಸ್ತುಗಳನ್ನ ಇಟ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಹಣ ಸದಾ ನಿಮ್ಮ ಹತ್ರ ಇರುತ್ತೆ, ನಿಮ್ಮಲ್ಲಿರುವಂಥ ಹಣ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈಗ ಸಾಮಾನ್ಯವಾಗಿ ನಾವು ನೋಡೋದಾದರೆ ಪರ್ಸ್ನಲ್ಲಿ ನಾವು ಏನು ಇಟ್ಕೋಬೇಕು ಹೇಳಿ? ಪರ್ಸ್ನಲ್ಲಿ ನಾವು ಯಾವಾಗಲೂ ಹಣ ಇಟ್ಕೋಬೇಕು, ಲಕ್ಷ್ಮಿ ಫೋಟೋ ಇಟ್ಕೋಬೇಕು ಅಲ್ವಾ? ಆದರೆ ಈ ನಮ್ಮ ಈ ಜನ್ರೇಷನಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಪರ್ಸ್ನಲ್ಲಿ ನಾವು ಹಣ ಮತ್ತು ಲಕ್ಷ್ಮಿ ಫೋಟೋ ಎರಡರ ಬದಲಾಗಿ ನಾವು ಫ್ಯಾಮಿಲಿ ಫೋಟೋ ಆಗಿರ್ಬೋದು, ಇಲ್ಲ ಸಾಲದ ಲೆಕ್ಕಾಚಾರದ ಪತ್ರಗಳಾಗಿರ್ಬೋದು, ಅಂದರೆ ಸ್ಲಿಪ್ಗಳಾಗಿರ್ಬೋದು, ಇಲ್ಲ ಅದು ಇದು ಸ್ಲಿಪ್ಗಳಾಗಿರ್ಬೋದು, ವಿಸಿಟಿಂಗ್ ಕಾರ್ಡ್ಗಳಾಗಿರಬೇಕು, ಇದನ್ನೆಲ್ಲ ಇಟ್ಕೋತೀವಿ. ಆದರೆ ಇದನ್ನೆಲ್ಲ ಇಟ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಅದು ನೆಗೆಟಿವ್ ಅಂಶನ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನೀವು ಡೆಬಿಟ್ ಕಾರ್ಡ್ ಇಟ್ಕೋಬೋದು, ಅದೇ ಕ್ರೆಡಿಟ್ ಕಾರ್ಡ್ ಅಂತ ಇಟ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ಕ್ರೆಡಿಟ್ ಕಾರ್ಡನ್ನ ನೀವು ಇಟ್ಕೊಳ್ಳೋದ್ರಿಂದ ನಿಮಗೆ ಸಾಲದ ಸಮಸ್ಯೆನೇ ಹೆಚ್ಚಾಗುತ್ತೆ. ಅದೇ ಡೆಬಿಟ್ ಕಾರ್ಡನ್ನ ಇಟ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಸಾಲ ಕಡಿಮೆ ಆಗುತ್ತೆ ಅಂತಲೂ ಹೇಳ್ಬೋದು. ಆದಷ್ಟು ನೀವು ಅಂದರೆ ಡೆಬಿಟ್ ಕಾರ್ಡ್ ಇಟ್ಕೊಳ್ಳೋದಾಗಿರ್ಬೋದು, ATM ಕಾರ್ಡ್ಗಳು ಇಟ್ಕೊಳ್ಳೋದಾಗಿರ್ಬೋದು, ಮತ್ತು ಚಿಲ್ಲರೆ ಕಾಸುಗಳನ್ನು ಸಹ ನೀವು ಇಟ್ಕೊಳ್ಳಿ. ಯಾಕೆ ಅಂತಂದರೆ ಚಿಲ್ಲರೆ ಕಾಸನ್ನ ನಾವು ಇಷ್ಟು ಕೇವಲವಾಗಿ ನೋಡ್ತೀವಿ. ಸಾಮಾನ್ಯವಾಗಿ ನಮ್ಮ ನಮ್ಮ ಜನ ಏನು ಮಾಡ್ತಾರೆ ಅಂತಂದರೆ, ಚಿಲ್ಲರೆ ಕಾಸನ್ನ ನಾವು ಪರ್ಸ್ನಲಿ ಇಟ್ಕೊಳ್ಳೋಕ್ಕೆ ಹೋಗಲ್ಲ, ಆದಷ್ಟು ನೋಟನ್ನೇ ನೀವು ಇಟ್ಕೋತೀವಿ. ಯಾಕೆ ಗೊತ್ತಾ? ಅಂದರೆ ಅದು ಸೌಂಡ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ಕೆಲವರು ಇಟ್ಕೊಳ್ಳೋಕ್ಕೆ ಹೋಗಲ್ಲ. ಆದರೆ ಆ ಒಂದು ಚಿಲ್ಲರೆ ಕಾಸು ಸೌಂಡು ಮಾಡ್ತಾ ಇರಬೇಕಂತೆ. ಆ ಸೌಂಡು ಮಾಡ್ತಾ ಇರುವಂಥ ಆ ಸೌಂಡಿನಿಂದಲೇ ಅಂತೆ ಮಾತೆ ಮಹಾಲಕ್ಷ್ಮಿ ನಮಗೆ ಅಟ್ರ್ಯಾಕ್ಟ್ ಆಗೋದು ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ನೀವು ಒಂದು 5 ರೂಪಾಯಿ, 10 ರೂಪಾಯಿ, 15 ರೂಪಾಯಿ ಆದಂತಹ ಒಂದು ಚಿಲ್ಲರೆ ಅಂದರೆ ಚೇಂಜ್ಗಳನ್ನು ಸಹ ನೀವು ಇಟ್ಕೊಳ್ಳಿ. ಆದಷ್ಟು ಚೇಂಜ್ಗಳನ್ನ ನೀವು ಇಟ್ಕೊಳ್ಳೋಕ್ಕೇ ನೀವು ಪ್ರಯತ್ನ ಪಡಿ. ಮತ್ತು ಇನ್ನೊಂದೇನೆಂದರೆ, ಈಗ 10 ರೂಪಾಯಿ, 50 ರೂಪಾಯಿ, 100 ರೂಪಾಯಿನೆಲ್ಲ ನೀವು ಪರ್ಸ್ನಲ್ಲಿ ಇಟ್ಕೊಂಡಿರ್ತೀರ, ಆ ಥರ ಇಟ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಈ ಗೂಗಲ್ ಪೇ, ಫೋನ್ಪೇ ಇದೆಲ್ಲ ಬಂದಿರೋದ್ರಿಂದ ನಾವು ಪರ್ಸ್ನಲ್ಲಿ ದುಡ್ಡನ್ನೇ ನಾವು ಇಟ್ಕೊಳ್ಳಲ್ಲ. ಎಲ್ಲಿ ಹೋದ್ರೂ ಗೂಗಲ್ ಪೇ, ಫೋನ್ಪೇ ಇದೆ ಅಂತ ಹೇಳಿ ನಾವೀಗ ದುಡ್ಡನ್ನ ನಮ್ಮ ಹತ್ರ ಇಟ್ಕೊಳ್ಳೋದೇ ಕಡಿಮೆ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಆದರೆ ಮಾತೆ ಮಹಾಲಕ್ಷ್ಮಿ ಸದಾ ನಮ್ಮ ಹತ್ರ ಇರಬೇಕು, ನಾವು ಹಣನ ಅಟ್ರ್ಯಾಕ್ಷನ್ ಮಾಡ್ಕೋತಾ ಇರಬೇಕು ಅಂತ ಹೇಳೋದಾದರೆ ನಮ್ಮ ಹತ್ರ ಹಣ ಇರಲೇಬೇಕು. ಅದರಲ್ಲೂ ಚೇಂಜ್ ಇರಬೇಕಂತೆ. ಚೇಂಜ್ ನಮ್ಮ ಹತ್ರ ಇದ್ದು ನಮ್ಮ ಒಂದು ಪರ್ಸ್ನಲ್ ಆಗಿರ್ಬೋದು, ಅಂದರೆ ಜೆಂಟ್ಸ್ಗಳು ಅಂದರೆ ಪಾಕೆಟ್ ಇಟ್ಕೊಂಡಿರ್ತಾರಲ್ವ, ಆ ಪಾಕೆಟಲ್ಲಾಗಿರ್ಬೋದು, ಇಲ್ಲ ಲೇಡೀಸು ಪರ್ಸ್ ಇಟ್ಕೊಂಡಿರ್ತಾರಲ್ಲ, ಆ ವ್ಯಾನಿಟಿ ಬ್ಯಾಗು ಪರ್ಸ್ಗಳಲ್ಲಾಗಿರ್ಬೋದು, ಚೇಂಜು ಸೌಂಡ್ ಮಾಡ್ತಾಯಿದ್ರೆ ಮಾತೆ ಮಹಾಲಕ್ಷ್ಮಿ ನಮ್ಮ ಜೊತೆನೇ ಇದ್ದಾಗಂತೆ. ಅಂದರೆ ಮಾತೆ ಮಹಾಲಕ್ಷ್ಮಿ ನಮ್ಮ ಜೊತೆನೇ ಇರ್ತಾರೆ, ನಮ್ಮನ್ನ ಬಿಟ್ಟು ಹೋಗಲ್ಲ ಅನ್ನೋದಕ್ಕೆ ಅದು ಒಂದು ಸಂಕೇತ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೀವು ಆದಷ್ಟು ಚೇಂಜನ್ನು ಸಹ ನೀವು ಚೇಂಜ್ ಅದು ಅಂತೇಳಿ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಒಂದೊಂದು ರೂಪಾಯಿ ಸೇರಿದ್ರೇ ಅಲ್ವಾ ನಿಮಗೆ 1000 ರೂಪಾಯಿ ಆಗೋದು. ಹೌದು ಫ್ರೆಂಡ್ಸ್, ಹಾಗಾಗಿ ನೀವು ಚೇಂಜನ್ನು ಸಹ ಆದಷ್ಟು ನೀವು ಸೌಂಡ್ ಮಾಡುವಂತೆ ಇಟ್ಕೊಳ್ಳಿ. ಅದ್ರ ಜೊತೆಗೆ ನೋಟ್ಗಳನ್ನು ಸಹ ಇಟ್ಕೊಳ್ಳಿ. ಯಾಕೆಂದರೆ ಎಲ್ಲ ಟೈಮಲ್ಲೂ ನಮಗೆ ಗೂಗಲ್ ಪೇ, ಫೋನ್ಪೇ ಇದೆ ಅಂತ ಹೇಳಿ ನಾವು ಅನ್ಕೋತೀವಿ. ಆದರೂ ಸಹ ಕೆಲವೊಂದು ಸನ್ನಿವೇಶ ಸಂದರ್ಭಗಳಲ್ಲಿ ನಮಗೆ ದುಡ್ಡೇ ನಮಗೆ ಉಪಯೋಗ ಬರೋದು. ಫೋನ್ಪೇಲಿ ಗೂಗಲ್ ಪೇ ಇರುತ್ತೆ, ಆದರೂ ಸಹ ಕೆಲವೊಂದು ಸಲ ನೆಟ್ವರ್ಕ್ ಸಮಸ್ಯೆಯಿಂದಾಗಿರ್ಬೋದು, ಸರ್ವರ್ ಪ್ರಾಬ್ಲಮಿಂದಾಗಿರ್ಬೋದು, ಅದು ಸಹ ವರ್ಕ್ ಆಗಲ್ಲ ಅಲ್ವಾ? ಹಾಗಾಗಿ ಆದಷ್ಟು ನೀವು ಪರ್ಸ್ನಲ್ಲಿ ದುಡ್ಡನ್ನ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮಗೆ ಅಟ್ರಾಕ್ಷನ್ ಆಗ್ತಾರೆ, ಮಾತೆ ಮಹಾಲಕ್ಷ್ಮಿ ನಮ್ಮ ಹತ್ರ ಯಾವಾಗಲೂ ಸದಾ ಇದ್ದಂಗೆ ಇರ್ತಾರೆ ಅಂತಲೂ ಹೇಳ್ಬೋದು. ಅಕಸ್ಮಾತ್ ಏನಾದರೂ ನೀವು ಅಪ್ಪ ಇವಾಗ ಏನಪ್ಪ ನಮ್ಮ ಹತ್ರ ಇದು ಫೋನ್ಪೇ, ಗೂಗಲ್ ಪೇ ಎಲ್ಲ ಇದೆ ಅಂತ ಹೇಳಿ ನೀವು ಮೊಬೈಲ್ನ ಒಂದನ್ನ ಇಟ್ಕೊಬಿಡ್ತೀರ ಅಲ್ವಾ? ಪಾಕೆಟ್ನಲ್ಲಿ ಮೊಬೈಲ್ ಇಟ್ಕೋತೀರಾ.
ಒಂದು 10 ರೂಪಾಯಿ 20 ರೂಪಾಯಿ ಇಟ್ಕೊಂಡಿರ್ತೀರ. ಆದರೆ ನೀವು ಆ ಥರ ಇಟ್ಕೊಳ್ಳೋದ್ರಿಂದ ನಿಮಗೆ ನೆಗೆಟಿವ್ ಅಂಶನೇ ಕಾಡುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನೆಗೆಟಿವ್ ಅಂಶನೇ ಬಂದು ಸುತ್ತಕೊಳ್ಳುತ್ತೆ. ಆದಷ್ಟು ನಾವು ನಮ್ಮ ಪಾಕೆಟ್ಗಳಲ್ಲಿ ದುಡ್ಡನ್ನ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಫೋನ್ಪೇ ಗೂಗಲ್ ಪೇ ಇರಲಿ ಅಲ್ವಾ, ಕೆಲವೊಂದು ಸನ್ನಿವೇಶ ಸಂದರ್ಭ ಬಂದಾಗ ಅದನ್ನ ಯೂಸ್ ಮಾಡ್ಕೊಂಡ್ರಾಯ್ತು. ಆದಷ್ಟು ನಾವು ಹಣನ ಬಳಸೋದ್ರಿಂದ, ಅಂದರೆ ಕೊಡೋದು ತಗೊಳ್ಳೋದು ಈ ರೀತಿ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋದ್ರಿಂದನೂ ಸಹ ನಮಗೆ ಮಾತೆ ಮಹಾಲಕ್ಷ್ಮಿ ಹೋಗ್ತಾ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದು ಮಾತೆ ಮಹಾಲಕ್ಷ್ಮಿ ನಮ್ಮ ಹತ್ರ ಸದಾ ಇರಬೇಕು ಅಂತ ಹೇಳಿದ್ರೆ ಆದಷ್ಟು ನಾವು ದುಡ್ಡನ್ನ ನಮ್ಮ ಪಾಕೆಟ್ನಲ್ಲಿ ಇಟ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು 3 ವಸ್ತುಗಳನ್ನು ಸಹ ನೀವು ಇಟ್ಕೊಳ್ಳೋದ್ರಿಂದ ನಿಮ್ಮ ಪರ್ಸು ಯಾವತ್ತಿಗೂ ಎಂದಿಗೂ ಸಹ ನಿಮ್ಮ ಪರ್ಸು ಖಾಲಿ ಆಗದೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಇದು ಹಣನ ಅಟ್ರಾಕ್ಷನ್ ಮಾಡುತ್ತೆ. ನೀವು ಎಲ್ಲರೂ ಹೊರಗಡೆ ಹೋದರೂ ಸಹ ನಿಮಗೆ ಕೈಯಲ್ಲಿ ನಮಗೆ ಅಂದರೆ ಈಗ ಹೊರಗಡೆ ಹೋದಾಗ ನೀವು ಯಾವ್ದಾದ್ರು ಒಂದು ಹಣದ ಒಂದು ಯಾವ್ದಾದ್ರು ಒಂದು ವ್ಯವಹಾರ ಕೈ ಹಾಕಿರ್ತೀರಾ, ಇಲ್ಲ ಯಾವ್ದಾದ್ರು ಒಂದು ಮನಿ ದುಡ್ಡನ್ನು ಈಸ್ಕೊಬರಕ್ಕೆ ಹೋಗಿರ್ತೀರಾ, ಇಲ್ಲ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಕಾರ್ಯಗಳಿಗೆ ಹೋಗಿರ್ತೀರ. ಆಗ ನಮ್ಮ ಹತ್ರ ಪಾಕೆಟ್ನಲ್ಲಿ ಹಣದ ಜೊತೆಗೆ ಈ ನಾನು ತೋರಿಸುವಂಥ ಈ 3 ವಸ್ತುಗಳು ಸಹ ಇದ್ದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಕೈ ಹಾಕಿದಂತಹ ಕೆಲಸ ಕಾರ್ಯಗಳು 100ಕ್ಕೆ 101% ನಿಮಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿರುವಂತಹ ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾಗಿರುವಂತಹ ಒಂದು ಈ 3 ವಸ್ತುಗಳು ನಿಮ್ಮನ್ನು ಹಣನ ಅಟ್ರಾಕ್ಷನ್ ಮಾಡುತ್ತೆ, ಲಕ್ಷ್ಮಿನ ಅಟ್ರಾಕ್ಷನ್ ಮಾಡುತ್ತೆ. ಮಾತೆ ಮಹಾಲಕ್ಷ್ಮಿ ಇದರಿಂದಲೇ ನಮ್ಮ ಹತ್ರ ಬರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ 3 ವಸ್ತುಗಳು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಕಮಲದ ಬೀಜಗಳನ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಕಮಲದ ಬೀಜಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕಮಲದ ಬೀಜಗಳು ಯಾವ ರೀತಿ ಹಣನ ಅಟ್ರಾಕ್ಷನ್ ಮಾಡುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೀವು ನೋಡಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬಗಳಲ್ಲಿ ನಾವು ಕಳಶದ ಒಳಗಡೆಗೆ ನಾವು ಈ ಕಮಲದ ಬೀಜಗಳನ್ನ ನಾವು ಹಾಕ್ತೀವಿ. ಆದರೆ ಅದು ಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋಕ್ಕೆ, ಮಾತೆ ಮಹಾಲಕ್ಷ್ಮಿ ಸದಾಕಾಲ ನಮ್ಮ ಮನೇಲಿ ಇರಲಿ ಅನ್ನೋದಕ್ಕೋಸ್ಕರ ನೀವು ಯಾವ ರೀತಿ ವರಮಹಾಲಕ್ಷ್ಮಿ ಪೂಜೆನ ಮಾಡ್ತೀರೋ ಅದೇ ಪ್ರಕಾರವಾಗಿ ಇದನ್ನು ಸಹ ನಾವು ಇಟ್ಕೋಬೇಕಾಗುತ್ತೆ. ನೋಡಿ, ನಮ್ಮ ಒಂದು ಪರ್ಸ್ನಲ್ ಆಗಿರ್ಬೋದು, ವ್ಯಾಂಟಿ ಬ್ಯಾಗ್ ಆಗಿರ್ಬೋದು. ನೋಡಿ, ಕಮಲದ ಬೀಜನ ನಾವು ಇದರಲ್ಲಿ 2 ಕಮಲದ ಬೀಜನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, 2 ಕಮಲದ ಬೀಜನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ನಿಮ್ಮ ಪಾಕೆಟ್ನಲ್ಲಿ ಅಂದರೆ ಇಟ್ಕೋಬೇಕಾಗುತ್ತೆ. ಅಂದರೆ ಎರಡನ್ನೇ ಏನು ತೆಗೆದುಕೊಳ್ಬೇಕು ಅಂತಂದರೆ, 2 ಅಂತಂದರೆ 2 ಕಮಲದ ಬೀಜನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಎರಡನ್ನೇ ಯಾಕೆ ನೀವು ತೆಗೆದುಕೊಳ್ಬೇಕು ಅಂತಂದರೆ, 2 ಅಂತಂದರೆ ಚಂದ್ರಕಾರಕ, ಲಕ್ಷ್ಮಿಯ ಸಹೋದರ ಇದು. ಹಾಗಾಗಿ ನೀವು 2 ಕಮಲದ ಬೀಜಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಜೊತೆಗೆ ನೀವು ಇದ್ರ ಜೊತೆಗೆ ನೀವು ಲಕ್ಷ್ಮಿ ಇರುವಂತಹ ಬೆಳ್ಳಿಯ ನಾಣ್ಯನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಒಂದು ಸೈಡು, ಅಂದರೆ ಬೆಳ್ಳಿಯ ನಾಣ್ಯ ನೋಡಿರ್ತೀರಲ್ಲ ಲಕ್ಷ್ಮಿದು, ಲಕ್ಷ್ಮಿಯ ಬೆಳ್ಳಿ ನಾಣ್ಯ ಒಂದು ಸೈಡು ನಿಮಗೆ ಲಕ್ಷ್ಮಿಯ ಒಂದು ವಿಗ್ರಹ ಅಂದರೆ ಲಕ್ಷ್ಮಿಯ ಚಿತ್ರ ಇದ್ದರೆ ಇನ್ನೊಂದು ಕಡೆ ನಿಮಗೆ ಚಕ್ರ ಇರಬೇಕು.
ಅಂದರೆ ಲಕ್ಷ್ಮಿಯ ಚಕ್ರ ಇನ್ನೊಂದು ಅಂದರೆ ಚಕ್ರ ಇನ್ನೊಂದು ಸೈಡು ಚಕ್ರ ಇರಬೇಕು. ಆ ರೀತಿ ಇರುವಂತಹ ನೀವು ಲಕ್ಷ್ಮಿಯ ಒಂದು ನಾಣ್ಯನ, ಬೆಳ್ಳಿ ನಾಣ್ಯನ ತೆಗೆದುಕೊಳ್ಳಿ. ಅದು ನಿಮಗೆ 200-300 ರೂಪಾಯಿ ಎಲ್ಲ ಸಿಗುತ್ತೆ. ಆ ಒಂದು ಬೆಳ್ಳಿಯ ನಾಣ್ಯನ ನೀವು ತೆಗೆದುಕೊಳ್ಳಿ. ಅದ್ರ ಜೊತೆಗೆ ನೀವು ದೇವಸ್ಥಾನ ಅಂದರೆ ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ನಿಮಗೆ ಲಕ್ಷ್ಮಿಯ ವಿಗ್ರಹಕ್ಕೆ ನಿಮಗೆ ಕುಂಕುಮ ಹಾಕಿ ಅವರು ಅರ್ಚನೆ ಮಾಡಿರ್ತಾರೆ ನೋಡಿ. ಆ ಅರ್ಚನೆ ಲಕ್ಷ್ಮೀ ವಿಗ್ರಹಕ್ಕೆ ಅರ್ಚನೆ ಮಾಡಿದಂತಹ ಕುಂಕುಮನೂ ಸಹ ನೀವು ಸ್ವಲ್ಪ ತೆಗೆದುಕೊಳ್ಳಿ. ಆ ಕುಂಕುಮ, ಲಕ್ಷ್ಮಿಯ ಬೆಳ್ಳಿಯ ನಾಣ್ಯ ಮತ್ತು 2 ಕಮಲದ ಬೀಜ, ಈ ಮೂರನ್ನು ಸಹ ನೀವು ಒಂದು ಚಿಕ್ಕದಾದಂತಹ ಒಂದು ಕವರ್ನ ತೆಗೆದುಕೊಳ್ಳಿ. ಅಂದರೆ ಕಲರ್ಲೆಸ್ ಅಂತ ಬರುತ್ತೆ ನೋಡಿ ಕವರು, ಆ ರೀತಿ ಇರುವಂಥ ಒಂದು ಕವರ್ನ ತೆಗೆದುಕೊಂಡು ಈ ಮೂರನ್ನು ಸಹ ಅದಕ್ಕೆ ಸೇರಿಸಿ ನೀವು ಅದಕ್ಕೆ ಒಂದು ಪಿನ್ನ ಮಾಡಿ ನೀವು ನಿಮ್ಮ ಪಾಕೆಟ್ನಲ್ಲಾಗಿರ್ಬೋದು, ಇಲ್ಲ ನೀವು ಪಾಕೆಟ್ನಲ್ಲಿ ಹಣ ಇಟ್ಟಿರ್ತೀರ ನೋಡಿ, ಆ ಒಂದು ಹಣದ ಜೊತೆಗೆ ಇದನ್ನು ನೀವು ಈ ಒಂದು ಅಂದರೆ ಕವರ್ನ ಅದ್ರ ಜೊತೆಗೆ ಇಟ್ಕೊಳ್ಳಿ. ಈಗ ಲೇಡೀಸ್ಗಳಾದರೆ, ಸಾಮಾನ್ಯವಾಗಿ ಲೇಡೀಸ್ಗಳಾದರೆ ಏನು ಮಾಡ್ತಾರೆ ಅಂತಂದರೆ ಈ ಮಡಿ ಮೈಲಿಗೆ ಅನ್ನೋದು ಇದ್ದೇ ಇರುತ್ತಲ್ವ, ಅಂಥ ಸಂದರ್ಭಗಳಲ್ಲಿ ನೀವೇನು ಮಾಡಬೇಕು ಅಂತಂದರೆ ಇದನ್ನು ಆದಷ್ಟು ನೀವು ಸ್ವಲ್ಪ ಶುದ್ಧವಾಗಿ ಇಟ್ಕೋಬೇಕಾಗುತ್ತೆ. ಹಾಗಾಗಿ ನೀವು ಅಂಥ ಟೈಮ್ ಬಂದಾಗ ನೀವು ಅದನ್ನು ತೆಗೆದು ನೀವು ನಿಮ್ಮ ದೇವ್ರ ಮನೇಲಿ ಇಟ್ಬಿಡಿ. ಮತ್ತು ನಿಮ್ಮ ಒಂದು ದಿನ ಅಂದರೆ ತಿಂಗಳದು ಅಂತಂದರೆ ಗೊತ್ತಲ್ವ, ಆಲ್ರೆಡಿ ಲೇಡೀಸ್ಗಳಿಗೆ ಹೇಳೋದೇನು ಬೇಡ. ಅದು ಮುಗಿದ ನಂತರ ಮತ್ತೆ ಇದನ್ನು ತೆಗೆದುಕೊಂಡು ನೀವು ಇದಕ್ಕೆ ಸ್ವಲ್ಪ ಧೂಪ ದೀಪಗಳನ್ನು ಸಹ ತೋರಿಸ್ಕೊಂಡು ಮತ್ತೆ ಇದನ್ನು ನೀವು ನಿಮ್ಮ ಹತ್ರ ಅಂದರೆ ವ್ಯಾನಿಟಿ ಬ್ಯಾಗಲ್ಲಿ ನೀವು ಇಟ್ಕೊಳ್ಳಿ. ಅಕಸ್ಮಾತ್ ಏನಾದ್ರು ನಾವು ಮನೇಲೇ ಇದ್ವಿ, ಗೃಹಿಣಿ, ನಾವು ಹೊರಗಡೆ ಹೋಗೋಕ್ಕಾಗಲ್ಲ, ನಾವು ಮನೇಲೇ ಇರ್ತೀವಿ ಅಂತ ನೀವು ಹೇಳೋದಾದರೆ ನೀವು ಹಣ ಇಡುವಂತಹ ಜಾಗದಲ್ಲಾಗಿರ್ಬೋದು, ಇಲ್ಲ ನೀವು ಒಡವೆ ವಸ್ತ್ರಗಳೆಲ್ಲ ಇಟ್ಟಿರ್ತೀರಲ್ಲ, ಇಂಪಾರ್ಟೆಂಟ್ ಆಗಿರುವಂತಹ ಡಾಕ್ಯುಮೆಂಟ್ಸ್ಗಳೆಲ್ಲ ಇಟ್ಟಿರ್ತೀರಲ್ವ, ಆ ಒಂದು ಸ್ಥಳದಲ್ಲಿ ನೀವು ಈ ಒಂದು ಕವರ್ನ ನೀವು ಅಂದರೆ ಇದರ 3 ವಸ್ತುಗಳನ್ನು ಸೇರಿಸಿದಂತಹ ಆ ಕವರ್ನ ನೀವು ಇಟ್ಕೊಳ್ಳಿ. ಇದಕ್ಕೆ ನೀವು ವಾರಕ್ಕೆ ಒಂದು ಸಲನಾದ್ರು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ನಿಮಗೆ ಯಾವುದೇ ಒಂದು ಹಣದ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರುತ್ತೆ. ಹಣನೇ ನಮ್ಮ ಹತ್ರ ಬಂದ ಮೇಲೆ, ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಆಗಿ ನಮ್ಮ ಹತ್ರ ಬಂದ ಮೇಲೆ ನಮಗೆ ಹಣದ ಸಮಸ್ಯೆ ಇರುತ್ತಾ? ಖಂಡಿತ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ಮಿರಾಕಲ್ ಆಗಿ ಚಮತ್ಕಾರದ ರೂಪದಲ್ಲಿ ಇದು ವರ್ಕ್ ಮಾಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅಷ್ಟು ಅದ್ಭುತವಾದಂತಹ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಇದನ್ನು ನಾನು ಮಾಡಿದ್ದೀನಿ. ಇದು ಮಾಡಿದ 2 ದಿನಕ್ಕೆ ನನಗೆ ಹಣದ ಸಮಸ್ಯೆ ಬಗೆಹರಿದಿದೆ. ಹಾಗಾಗಿ ನಾನು ನಿಮಗೆ ಇದನ್ನ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇದು ಈ ಕಮಲದ ಬೀಜ ನಾವು ಎರಡನ್ನ ಏನು ತಗೋತೀವಿ, ಎರಡು ಅಂತಂದರೆ ಚಂದ್ರಕಾರಕ, ಮಾತೆ ಮಹಾಲಕ್ಷ್ಮಿಯ ಸಹೋದರ ಅದು. ಹಾಗಾಗಿ ನಾವು ಎರಡನ್ನೇ ತೆಗೆದುಕೊಳ್ಬೇಕು.
ಮತ್ತು ಇನ್ನು ನಾಣ್ಯ, ಲಕ್ಷ್ಮಿಯ ನಾಣ್ಯ, ಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋಕ್ಕೋಸ್ಕರ. ಇನ್ನು ಕುಂಕುಮ, ಲಕ್ಷ್ಮಿಯ ವಿಗ್ರಹಕ್ಕೆ ಅರ್ಚನೆ ಮಾಡಿದಂತಹ ಕುಂಕುಮನ ನಮ್ಮ ಜೊತೆ ಇಟ್ಕೊಳ್ಳೋದ್ರಿಂದ ಕುಂಕುಮ ಮಹಾ ಮಂಗಳಕರವಾದಂತಹ ವಸ್ತು. ಈ 3 ವಸ್ತುಗಳು ಸೇರಿಸಿ ಆ 3 ವಸ್ತುಗಳು ನಮ್ಮ ಹತ್ರ ಇದೆ ಅಂತ ಅಂದಮೇಲೆ ಮಾತೆ ಮಹಾಲಕ್ಷ್ಮಿ ನಮ್ಮ ಹತ್ರ ಬರದೇ ಇರ್ತಾರ? ಹಣ ಅಟ್ರಾಕ್ಷನ್ ಆಗದೆ ಇರುತ್ತಾ? ಧನಾಕರ್ಷಣೆ ಆಗದೆ ಇರುತ್ತಾ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಂದರೆ ಮಿರಾಕಲ್ ಆಗಿ ವರ್ಕ್ ಮಾಡುತ್ತೆ, ಅಷ್ಟು ಅದ್ಭುತವಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಏಕೆಂತಂದರೆ ಇದು ಮ್ಯಾಗ್ನೆಟ್ ಅಂತೆ ಹಣನ ಎಳೆಯುತ್ತಂತೆ. ಕಮಲದ ಬೀಜ ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅಲ್ವಾ? ನಾವು ವರ್ಷಕ್ಕೊಂದ್ಸಲ ಮಾಡುವಂತಹ ವರಲಕ್ಷ್ಮಿ ಪೂಜೆಯಲ್ಲಿ ನಾವು ಕಮಲದ ಹೂವನ್ನ ತೊಗೊಂಬಂದು ಮಾತೆ ಮಹಾಲಕ್ಷ್ಮಿಯ ಫೋಟೋಕ್ಕೆ ನಾವು ಮುಡಿಸ್ತೀವಿ. ಯಾಕೆ ಹೇಳಿ? ಮಾತೆ ಮಹಾಲಕ್ಷ್ಮಿ ಅದಕ್ಕೆ ಅಟ್ರಾಕ್ಷನ್ ಆಗ್ತಾರೆ, ಅಟ್ರಾಕ್ಷನ್ ಆಗಿ ಅದು ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಬರಲಿ ಅಂತೇಳಿ. ಹಾಗಾಗಿ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕಾರಕವಾದದ್ದು ಅಂತಂದರೆ ಕಮಲದ ಹೂವು ಅದು, ಇದು ಕಮಲದ ಬೀಜ, ಎರಡೂ ಒಂದೇ ಅಲ್ವಾ? ಹೌದು ಫ್ರೆಂಡ್ಸ್, ಇದರಿಂದಲೇ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗೋದು. ಸದಾಕಾಲ ಈ ಮೂರನ್ನು ಸಹ ನಾವು ನಮ್ಮ ಪ್ಯಾಕೆಟ್ನಲ್ಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಒಂದು ಪಾಕೆಟ್ಗಾಗಿರ್ಬೋದು, ಇಲ್ಲ ಒಂದು ವ್ಯಾಂಟಿ ಬ್ಯಾಗಲ್ಲಾದರೂ ಇದು ಇರೋದ್ರಿಂದ ಇದು ಹಣನ ಆಕರ್ಷಣೆ ಮಾಡಿ ನಮ್ಮ ಹತ್ರ ನಮ್ಮ ಒಂದು ಪರ್ಸ್ನಲ್ಲಿ ಅದು ಹಣ ಹೊರಗಡೆ ಹೋದರೂ ಸಹ ಮತ್ತೆ ಅದು ವಾಪಸ್ ರಿಟರ್ನ್ ಮತ್ತೆ ಬಂದು ಸೇರುತ್ತಂತೆ. ಅಷ್ಟರ ಮಟ್ಟಿಗೆ ಇದು ಅದ್ಭುತವಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ದುಡ್ಡು ಹೋಗ್ತಾ ಹೋದ್ರೂ ಸಹ ಅದು ವಾಪಸ್ ರಿಟರ್ನ್ ನಮಗೆ ಬರುತ್ತೆ ಅಂತಂದರೆ ಇದು ಯಾವ ರೀತಿ ಚಮತ್ಕಾರದ ರೀತಿಯಲ್ಲಿ ಇದು ಅಟ್ರಾಕ್ಷನ್ ಮಾಡುತ್ತೆ ಅಂತ ಅನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ತುಂಬ ಒಂದು ಅದ್ಭುತವಾದಂತಹ ರೀತಿಯಲ್ಲಿ ವರ್ಕ್ ಮಾಡುತ್ತೆ. ಯಾಕೆಂದರೆ ಈ ಕಮಲದ ಬೀಜ ಅಂತ ಅನ್ನೋದು ಅಷ್ಟು ಪವರ್ಫುಲ್ ಆಗಿರುವಂತಹ ಒಂದು ಶಕ್ತಿನೇ ಇದಕ್ಕಿದೆ ಅಂತಲೇ ಹೇಳ್ಬೋದು. ಮ್ಯಾಗ್ನೆಟ್ ಅಂತೆ ಹಣನ ಇದು ಎಳೆಯುತ್ತಂತೆ. ಹೌದು ಫ್ರೆಂಡ್ಸ್, ಇದು ಹಣ ಹೊರಗಡೆ ಹೋದರೂ ಸಹ ಅದು ವಾಪಸ್ ರಿಟರ್ನ್ ನಮಗೆ ಬರುತ್ತೆ. ನಮಗೆ ಪರ್ಸಲ್ಲಿ ಪರ್ಸು ಖಾಲಿನೇ ಆಗಲ್ಲ, ಆ ಮಟ್ಟಿಗೆ ಹಣ ತುಂಬಿದಾಗೆ ಇರುತ್ತಂತೆ. ಹೌದು ಫ್ರೆಂಡ್ಸ್, ಯಾಕೆಂದರೆ ಇದನ್ನು ನಾನು ಮಾಡಿದ್ದೀನಿ, ಇದು ಮಾಡಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಿಮಗೂ ಸಹ ಇದು ಒಂದು ಒಳ್ಳೆಯದಾಗುತ್ತೆ ಇದನ್ನ ಮಾಡಿ. ಮತ್ತು ನಿಮಗೂ ಇದು ಒಂದು ಒಳ್ಳೆಯ ಯೂಸ್ ಆದಂಥ ಒಂದು ಒಳ್ಳೆಯ ಟಿಪ್ಸ್. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನ ಒಂದು ಜೀವನದಲ್ಲಿ ಕಾಡುವಂಥದ್ದು ಅಂತಂದರೆ ಹಣಕಾಸಿನ ಸಮಸ್ಯೆನೇ. ಹಣಕಾಸಿನ ಸಮಸ್ಯೆ ಇಲ್ಲ ಅಂತಂದರೆ ಯಾವುದೇ ಯಾರ ಜೀವನದಲ್ಲಾದರೂ ಅಷ್ಟೇ, ಯಾರಿಗೆ ಆದರೂ ಅಷ್ಟೇ ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನೇ ಇರುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ನಾವು ಬೆಳಗ್ಗೆಯಿಂದ ಸಾಯಂಕಾಲಕ್ಕೋಸ್ಕರ ನಾವು ಕಷ್ಟಪಟ್ಟು ದುಡಿಯೋದು ಏನಕ್ಕೋಸ್ಕರ ಹೇಳಿ? ಹಣಕ್ಕಾಗಿ ಅಲ್ವಾ? ಹಣ ಇದ್ರೇ ಅಲ್ವ ನಾವು ಜೀವನ ಮಾಡೋಕ್ಕಾಗೋದು. ಹಣನೇ ಇಲ್ಲ ಅಂತಂದರೆ ನಾವು ಜೀವನ ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಖಂಡಿತ ಹೇಳ್ತೀನಿ, ಹಣನ ತುಂಬ ಮ್ಯಾಗ್ನೆಟ್ ಅಂತೆ ತುಂಬ ಸುಲಭವಾಗಿ ವರ್ಕ್ ಅಂದರೆ ಆಕರ್ಷಣೆ ಮಾಡುತ್ತೆ. ಲಕ್ಷ್ಮಿ ಆಕರ್ಷಣೆ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಖಂಡಿತ ಈ ಒಂದು ರೆಮಿಡಿನ ನೀವು ಮಾಡ್ಕೊಂಡು ನೋಡಿ, ನಿಮಗೆ ಆಗುವಂತಹ ಒಂದು ಚಮತ್ಕಾರದ ಬದಲಾವಣೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಇದುವರೆಗೆ ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಟ್ಟಾಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮತ್ತು ಇದು ನಾವು ಹಾಕೋ ತಕ್ಷಣ ವೀಡಿಯೋನ ಯಾರು ಅತಿ ಬೇಗ ಅಂದರೆ ಅತಿ ಬೇಗ ಅದ್ರ ಜೊತೆಗೆ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೀವು ನೋಡ್ತೀರೋ ಅಂಥ ವಿಜೇತಶಾಲಿನ ನಾವು ಗುರುತಿಸಿ ಅವ್ರಿಗೆ 2 ಗ್ರಾಮ್ ಚಿನ್ನದ ನಾಣ್ಯದ ಜೊತೆಗೆ ಐಫೈ ಮೊಬೈಲ್ನ ಸಹ ಗಿಫ್ಟಾಗಿ ಕೊಡ್ತೀವಿ ಫ್ರೆಂಡ್ಸ್. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಆ ಒಂದು ಗಿಫ್ಟ್ನ ನೀವೇ ತೆಗೆದುಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿರೋ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿ ಸಂತೋಷವಾಗಿ ಒಂದು ಒಳ್ಳೆಯ ಜೀವನನೇ ಮಾಡೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.